ಮನೆಗಳ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಸಿಎಂ ಶಕ್ತಿ ಪ್ರದರ್ಶನ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ kharge ಎದುರು ಶಕ್ತಿ ಪ್ರದರ್ಶನ. ಒಟ್ಟಿಗೆ ಇಷ್ಟೂ ಮನೆಗಳ ಹಸ್ತಾಂತರ ದೇಶದಲ್ಲೇ ಮೊದಲು. ಮಲ್ಲಿಕಾರ್ಜುನ kharge, ಸಿದ್ದರಾಮಯ್ಯ ಸೇರಿ ಗಣ್ಯಾತಿ ಗಣ್ಯರು ಭಾಗಿ. ಕಾರ್ಯಕ್ರಮದಲ್ಲಿ ಸುಮಾರು 2 ಲಕ್ಷ ಜನರು ಸೇರುವಂತ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಲಕ್ಷಾಂತರ ಜನರು ಸೇರುವ ಕಾರ್ಯಕ್ರಮಕ್ಕೆ ಡಿಸಿಎಂ ಡಿಕೆಶಿ ಗೈರಾಗ್ತಾ ಇದ್ದಾರೆ. ದಾವೋಸ್ ಪ್ರವಾಸದಲ್ಲಿದ್ದಾರೆ ಡಿಸಿಎಂ dk shivakumar ಅವರು. ವಿಶ್ವ ಆರ್ಥಿಕ ಸಮಾವೇಶಕ್ಕೆ ಡಿಕೆಶಿ ದಾವೋಸ್ ಪ್ರವಾಸ ಕೈಗೊಂಡಿದ್ದಾರೆ. ಇದೇ ವೇಳೆಯಲ್ಲಿ kharge ಎದುರು ಸಿಎಂ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ. dk shivakumar ಅವರ ಸಮಯ ಯಾಕೋ ಸರಿ ಇದ್ದಂಗೆ ಕಾಣಿಸ್ತಾ ಇಲ್ಲ. ಎಲ್ಲೂ ಯಾವುದೋ ಅವ್ರು ಅನ್ಕೊಂಡಿದ್ದಾಗ್ತಾ ಇಲ್ಲ, ವರ್ಕೌಟ್ ಆಗ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ dk shivakumar ಅವ್ರಿಗೆ. ಸಾಕಷ್ಟು ಪ್ರಯತ್ನಗಳನ್ನು ಪಟ್ಟರೂ ಕೂಡ ಆಗ್ತಾ ಇಲ್ಲ. ಸೊ ಈಗ ಸಿದ್ದರಾಮಯ್ಯನವ್ರಿಗೆ ಇದೊಂದು ಪ್ಲಸ್ ಪಾಯಿಂಟ್. ಪ್ಲಸ್ ಪಾಯಿಂಟ್ ಅನ್ನೋದಕ್ಕಿಂತ ಈ ಹಿಂದೆನೂ ಅನೇಕ ಬಾರಿ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ, ವರ್ಚಸ್ಸಿರೋ ನಾಯಕ ಅನ್ನೋದು ಗೊತ್ತಿದೆ. ಬಟ್ ಇನ್ನೊಂದು ಏನು ಅಂದರೆ, ಈ ಹಂತದಲ್ಲಿ ಅಂದರೆ ಸಿಎಂ ಬದಲಾವಣೆ ಆಗ್ತಾರಾ, ಆಗಬೇಕಾ, ಮಾಡಬೇಕಾ, ಈ ಹಂತದಲ್ಲಿ ಇದೊಂದು ಅತಿದೊಡ್ಡ ಕಾರ್ಯಕ್ರಮ ಅಲ್ವಾ, ಹಾಗಾಗಿ ಇದೊಂದು ಸ್ವಲ್ಪ ಮಟ್ಟಿಗೆ ಗಮನ ಸೆಳಿಬಹುದು, ಹೈಕಮಾಂಡ್ ನಾಯಕರ ಗಮನ ಸೆಳಿಬಹುದು. ಇದು ಸಿದ್ದರಾಮಯ್ಯನವರಿಗೆ ಎಷ್ಟು ಮಟ್ಟಿಗೆ ಲಾಭ ಆಗುತ್ತೆ ಅನ್ನೋದು ಮತ್ತೊಂದು. ಬಟ್ dk shivakumar ಅವ್ರಿಗಂತೂ ಫರ್ ಶೋರ್ ನಷ್ಟ ಅನ್ನೋ ರೀತಿಯಲ್ಲೇ ಚರ್ಚೆ ಆಗ್ತಾ ಇದೆ. ಯಾಕೆ ಅಂತಂದರೆ ಸುಮಾರು 2ರಿಂದ 3 ಲಕ್ಷ ಜನರು ಸೇರುವಂಥ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಅತಿ ದೊಡ್ಡ ಕಾರ್ಯಕ್ರಮ, ಹೆಮ್ಮೆಯ ಕಾರ್ಯಕ್ರಮ, ತಮ್ಮದೇ ಸರ್ಕಾರದ ಕಾರ್ಯಕ್ರಮ, ಹೈಕಮಾಂಡ್ ನಾಯಕರು ಇರ್ತಾರೆ, ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಇರ್ತಾರೆ. ಅವರ ಮುಂದೆ ಒಂದು ಮೈಲೇಜ್ ಸಿಕ್ತಿತ್ತೇನೋ dk shivakumar ಅವ್ರಿಗೆ, ಅದಾಗಲ್ಲ. ಅದು ಎಲ್ಲೋ ಒಂದು ಕಡೆಯಲ್ಲಿ ಅವರಿಗೆ ಹಿನ್ನಡೆ ಅನ್ನೋ ಲೆಕ್ಕಾಚಾರದಲ್ಲಿ ಚರ್ಚೆಗಳಾಗ್ತಾ ಇದೆ ರಾಜಕೀಯ ವಲಯದಲ್ಲಿ. ಬಟ್ ಇದು ಸಿದ್ದರಾಮಯ್ಯನವ್ರಿಗೊಂದು ವರ್ಚಸ್ಸು, ಮತ್ತೊಂದು ಹಿರಿಮೆಯ ಗರಿ ಅಂತ ಅಂತಾರಲ್ಲ, ಹಂಗಾಗತ್ತೆ ಅನ್ನೋ ಲೆಕ್ಕಾಚಾರ ರಾಜಕೀಯ ವಲಯದಲ್ಲಿ ಆಗ್ತಾ ಇದೆ. ಮಲ್ಲಿಕಾರ್ಜುನ್ kharge ಅವರು ಇರ್ತಾರೆ, ಅವರ ಮುಂದೆನೇ ಇಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸೇರೋದು. ಆಮೇಲೆ ಎಲ್ರಿಗೂ ಒಂದು ಮನಸ್ಸಲ್ಲಿ ಇರುತ್ತಲ್ವಾ, ಓ ಸಿದ್ದರಾಮಯ್ಯನವ್ರು ಬಂದು ನಮಗೆ ಅವತ್ತು ಮನೆ ಕೊಟ್ಟರು, ಸಿದ್ದರಾಮಯ್ಯನವರಿಂದ ಮನೆ ಸಿಕ್ತು, ನಮಗೆ ಯಾವ ಕಾಲದಲ್ಲಿ ಮನೆ ಸಿಕ್ಕಿದ್ದು ಗೊತ್ತಾ, ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಸಿಕ್ಕಿದ್ದು, ಓಟ್ ಹಾಕ್ಬೇಕಾದ್ರೆ ನೆನಪಿಸ್ಕೊಳ್ತಾರಲ್ಲ, ಸಿದ್ದರಾಮಯ್ಯನವರಿಂದ ಮನೆ ಸಿಕ್ತು ಅಂತ. ಸೊ ಇದೆಲ್ಲವೂ ಕೂಡ ಸಿದ್ದರಾಮಯ್ಯನವ್ರಿಗೆ ಪ್ಲಸ್ ಪಾಯಿಂಟ್ ಆಗ್ತಾ ಹೋಗುತ್ತೆ ಅಂತ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಇವತ್ತಿನ ಕಾರ್ಯಕ್ರಮ ಯಾವ ರೀತಿ ಸಿದ್ಧತೆ ಆಗಿದೆ, ಏನೆಲ್ಲ ಚರ್ಚೆಗಳಾಗ್ತಾ ಇದೆ, ಯಾವೆಲ್ಲ ನಾಯಕರು ಭಾಗಿಯಾಗ್ತಾ ಇದ್ದಾರೆ?
ನೀತಿ ಮನೆಗಳ ಹಸ್ತಾಂತರ ಕಾರ್ಯಕ್ರಮ ಇಲ್ಲಿಂದ್ರೆ ಬರದಿಂದ ಈಗಾಗಲೇ ಸಿದ್ಧತೆ ಪೂರ್ಣಗೊಂಡಿದೆ. 11:45 ಸುಮಾರಿಗೆ, ಅಂದ್ರೆ 11:15ಕ್ಕೆ ಬೆಂಗಳೂರನ್ನ ಬಿಟ್ಟು 11:45ಕ್ಕೆ ಹುಬ್ಬಳ್ಳಿಗೆ ಬಂದು 12 ಗಂಟೆ ಒಂದು ಕಾರ್ಯಕ್ರಮ ವೇದಿಕೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಬರ್ತಾರೆ. ಅದಕ್ಕಿಂತ ಹೆಚ್ಚಿಗೆ ಇಲ್ಲಿ ಅಂತಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮುಂಚೆನೆ ಇಲ್ಲಿ ಅಂತಂದ್ರೆ ಎಐಸಿಸಿ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ kharge ಇಲ್ಲಿ ಅಂದ್ರೆ ವೇದಿಕೆಗೆ ಬರ್ತಾರೆ. ಸುಮಾರು ಇಲ್ಲಿ 42,345 ಮನೆಗಳು ಇವತ್ತು ಬಡವರಿಗೆ ಹಸ್ತಾಂತರವಾಗ್ತವೆ. ಸ್ಲಂ ಬೋರ್ಡು ಮತ್ತು ವಸತಿ ಇಲಾಖೆಯಿಂದ ನಿರ್ಮಾಣಗೊಂಡಿರುವಂತದ್ದು ರಾಜ್ಯದಂತಹ ಮನೆಗಳು, ರಾಜ್ಯದಂತಹ ಒಟ್ಟು 42,000 ಮನೆಗಳು ಈಗಾಗಲೇ ಅಂದರೆ ಹಸ್ತಾಂತರ ಪ್ರಕ್ರಿಯೆ ಇವತ್ತು ನಡೆಯಲಿದೆ. ಅದರಲ್ಲಿ ಹುಬ್ಬಳ್ಳಿಯ ಒಂದು ಮಂಟೂರು ರೋಡ್ ನಲ್ಲಿ ಸಿದ್ಧವಾಗಿರುವಂತದ್ದು 1,000ಕ್ಕೂ ಹೆಚ್ಚು ಮನೆಗಳನ್ನು ಇದೇ ಸಮಯದಲ್ಲಿ ಹಸ್ತಾಂತರ ಮಾಡಲಾಗುತ್ತೆ. ಮತ್ತು 20,000 ಬಡ ಕುಟುಂಬಗಳಿಗೆ ಇವತ್ತು ಒಂದು ಹಕ್ಕು ಪತ್ರನೂ ಸಹ ಇದೇ ಒಂದು ವೇದಿಕೆಯಲ್ಲಿ ಮಾಡಲಾಗುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಜನ ಇಲ್ಲಿ ಅಂತಾರೆ ಭಾಗಿಯಾಗ್ತಾರೆ. 6 ಜಿಲ್ಲೆ, ಉತ್ತರ ಕರ್ನಾಟಕದ 6 ಜಿಲ್ಲೆ, ಗದಗ, ಹಾವೇರಿ, ಬಾಗಲಕೋಟೆ ಮತ್ತು ಉತ್ತರ ಕನ್ನಡದ ಕೆಲವೊಂದಿಷ್ಟು ತಾಲೂಕಿನ ಮತ್ತು ಇಲ್ಲಿ ಹಾವೇರಿ ಭಾಗದಿಂದ ಕೆಲವೊಂದಿಷ್ಟು ತಾಲೂಕುಗಳ ಜನರು ಈ ಒಂದು ವೇದಿಕೆಗಳಲ್ಲಿ ಭಾಗವಹಿಸ್ತಾರೆ. ಸುಮಾರು 2 ಲಕ್ಷ ಜನ ಸೇರುವಂತಹ ನಿರೀಕ್ಷೆ ಇದೆ. ಸುಮಾರು 2 ಲಕ್ಷ ಆಸನಗಳ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಬಂದಂತರಿಗೆ ಎಲ್ಲರಿಗೂ ಊಟದ ಒಂದು ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಇದೇ ಒಂದು ವೇದಿಕೆ ಮುಖಾಂತರ ಇವತ್ತು zameer ಅಹಮದ್ ಅವರು ಒಂದು ಶಕ್ತಿ ಪ್ರದರ್ಶನವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಯಾಕೆ ಅಂದ್ರೆ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿಗಳು ಬರ್ತಾರೆ, dk shivakumar ಅವರು ಭಾಗಿಯಾಗ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿದ್ವು. ಆದ್ರೆ ಅವರು ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿಲ್ಲ, ಅವರು ಕರ್ನಾಟಕದಲ್ಲಿ ಇಲ್ಲ, ವಿದೇಶಿ ಪ್ರಯಾಣದಲ್ಲಿದ್ದಾರೆ. ಇಂತಹ ಸಮಯದಲ್ಲಿ ಈ ಒಂದು ಕಾರ್ಯಕ್ರಮ ಆಗ್ತಾ ಇರೋದು. ಇದನ್ನೇ ಇಲ್ಲಿ ಅಂತಂದ್ರೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ kharge ಎದುರು ಅದು zameer ಅಹಮದ್, ಯಾಕಂದ್ರೆ zameer ಅಹಮದ್ ಇಲ್ಲಿ ಸಿದ್ದರಾಮಯ್ಯ ಒಂದು ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು. ಅವರ ಮುಖಾಂತರ ಇಲ್ಲಿ ಅಂದ್ರೆ ಶಕ್ತಿ ಪ್ರದರ್ಶನವನ್ನ ಸಿದ್ದರಾಮಯ್ಯವರು ಮಾಡ್ತಾರೆ. ಸುಮಾರು ಒಂದಲ್ಲ ಎರಡಲ್ಲ, ಸುಮಾರು ಇಲ್ಲಿ ಅಂದ್ರೆ 2 ಲಕ್ಷಕ್ಕೂ ಹೆಚ್ಚು ಜನರು ಇಲ್ಲಿ ಅಂದ್ರೆ ನಿರೀಕ್ಷೆ ಸೇರುವಂತಹ ನಿರೀಕ್ಷೆ ಇರೋದ್ರಿಂದ ಅವರು ಎದುರು ಇಲ್ಲಿ ಅಂದ್ರೆ ಸಿದ್ದರಾಮಯ್ಯವರು ಶಕ್ತಿ ಪ್ರದರ್ಶನ ಮಾಡಿದ್ರೆ, ಯಾಕಂದ್ರೆ ನನ್ನ ಶಕ್ತಿ ಕೇವಲ ಇಲ್ಲಿ ಅಂದ್ರೆ ಬೆಂಗಳೂರು, ಹಳೆಯ ಮೈಸೂರು ಭಾಗದಲ್ಲಿ ಎಲ್ಲ ಉತ್ತರ ಕರ್ನಾಟಕ ಭಾಗದಲ್ಲಿಯೂ ಸಹ ಇವತ್ತು ನನಗೆ ಅಭಿಮಾನಿಗಳಿದ್ರೆ, ನನ್ನ ಪರ ಇಲ್ಲಿ ಅಂದ್ರೆ ಜನ ಇದ್ದಾರೆ ಅಂತೇಳಿ, ನನಗೆ ಈ ಶಕ್ತಿ ಇಷ್ಟೊಂದು ಬಲ ಇದೆ ಅಂತೇಳಿ ತೋರಿಸಿಕೊಡುವಂತಹ ಕೆಲಸವನ್ನ ಇವತ್ತು ಸಿದ್ದರಾಮಯ್ಯವರು ಮಾಡ್ತಾರೆ. ಈ ಒಂದು ಮನೆಗಳ ಹಸ್ತಾಂತರ ಏನು ಬೃಹತ್ ವೇದಿಕೆ ಕಾರ್ಯಕ್ರಮ ಏನಿದೆ, ಸಿದ್ದರಾಮಯ್ಯನವರಿಗೆ ಒಂದು ಶಕ್ತಿ ಪ್ರದರ್ಶನದ ಒಂದು ವೇದಿಕೆ ಆಗಲಿದೆ. ನೀತಿ.
ಓಕೆ, thank you Yallappa ತಮ್ಮೆಲ್ಲ ಡೀಟೇಲ್ಸ್ಗೆ.